ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಶೈಖ್ ಅಬ್ದುಲ್ ಉಸೈರಿ ಎಂಬವರು ಒಂದು ನಿಜವಾದ ಕಥೆಯನ್ನು ವಿವರಿಸುತ್ತಾರೆ. ಸೌದಿ ಅರೇಬಿಯಾದ ದಕ್ಷಿಣ ಪ್ರದೇಶದಲ್ಲಿ ಶಮ್ರಾ ಎಂಬ ಸ್ಥಳದಲ್ಲಿ ಒಂದು ರಸ್ತೆ ನಿರ್ಮಾಣಕ್ಕೆ ಅನುಮತಿ ದೊರೆಯಿತು. ರಸ್ತೆ ಕೆಲಸ ಮುಂದುವರಿದಂತೆ ರಸ್ತೆ ಒಂದು ಹಳೆಯ ಕಬ್ರಸ್ಥಾನದಲ್ಲಿ ಬಂದು ಮುಗಿಯಿತು. ರಸ್ತೆಯನ್ನು ಅದೇ ಸ್ಥಳದ ಮೂಲಕ ನಿರ್ಮಿಸಬೇಕು. ಏನು ಮಾಡಬೇಕು ಎಂಬುದರಲ್ಲಿ ಯಾರೂ ಅಭಿಪ್ರಾಯ ಹೇಳಲು ಧೈರ್ಯ ಮಾಡಲಿಲ್ಲ. ಶೀಘ್ರದಲ್ಲೇ ಅಧಿಕಾರಿಗಳು ಮತ್ತು ಇತರ ತಜ್ಞರು ಒಂದು ಆದೇಶವನ್ನು ಹೊರಡಿಸಿದರು. ಆ ಮಕ್ಬರಾವನ್ನು ಅಲ್ಲಿಂದ ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸಬೇಕು. ಎಲ್ಲ ಮೈಯತ್ತುಗಳನ್ನು ಅಲ್ಲಿಂದ ತೆಗೆದು ಹಾಕಬೇಕು. ನಿರ್ಧಾರವನ್ನು ಕಾರ್ಯಗತಗೊಳಿಸಲು ಆರಂಭಿಸಿದರು. ಒಂದೊಂದು ಕಬ್ರಗಳನ್ನು ತೆರೆದು ಮೈಯತ್ತುಗಳನ್ನು ಹೊರತೆಗೆಯುತ್ತಿದ್ದರು. ಸಹಿಸಲಾಗದ ದುರ್ವಾಸನೆ ಅನುಭವಿಸಲು ಆರಂಭವಾಯಿತು. ಕೊಳೆತ ಮೈಯತ್ತುಗಳೊಂದಿಗೆ ಜನರು ಕಷ್ಟಪಟ್ಟರು. ಅದರ ನಡುವೆ ಹಠಾತ್ತನೆ ಒಂದು ಭಾಗದಿಂದ ಸುಗಂಧ ಬೀಸುತ್ತದೆ. ಎಲ್ಲರೂ ಆಸಕ್ತಿಯಿಂದ ಗಮನಿಸಿದಾಗ ಅದು ಆ ಕಬ್ರದಿಂದ ಬರುತ್ತಿದೆ ಎಂದು ಅರಿವಾಯಿತು. ಎಲ್ಲರೂ ಒಟ್ಟಾಗಿ ಆ ಕಬ್ರಕ್ಕೆ ಹೋಗಿ ನೋಡಿದಾಗ ಮತ್ತೆ ಅಚ್ಚರಿಯಾಯಿತು. ಕಬ್ರದಲ್ಲಿರುವ ಮೈಯತ್ತಿಗೆ ಯಾವುದೇ ಬದಲಾವಣೆ ಸಂಭವಿಸಿಲ್ಲ. ಸ್ವಲ್ಪ ಹಿಂದೆ ಸಮಾಧಿ ಮಾಡಿದಂತೆ ಕಫನ್ ಬಟ್ಟೆ ಕೂಡ ಒಂದು ಕಲೆಯೂ ಇಲ್ಲದೆ ಬಿಳಿಯಾಗಿದೆ. ಇದು ಯಾರು ಎಂಬ ವಿಚಾರಣೆಯಲ್ಲಿ ಆ ಪ್ರದೇಶದಲ್ಲಿ ವಾಸಿಸುವ ಒಬ್ಬ ವ್ಯಕ್ತಿಯ ಮಗ ಎಂದು ಸ್ಪಷ್ಟವಾಯಿತು. ಸುಮಾರು 30 ವರ್ಷಗಳ ಹಿಂದೆ ಇವರ ಮರಣ. ಜನರು ವಿಷಯವನ್ನು ತಕ್ಷಣ ಅವರ ತಂದೆಗೆ ತಿಳಿಸಿದರು. ಅವರು ಅಲ್ಲಿಗೆ ಬಂದರು. ಮಗನ ರೂಪವನ್ನು ನೋಡಿ ತಂದೆ ರಬ್ಬಿಗೆ ಶುಕ್ರ ಮಾಡಿದರು. ನಂತರ ಒಬ್ಬೊಬ್ಬರಾಗಿ ಅವರನ್ನು ಕೇಳಿದರು. ನಿಮ್ಮ ಮಗ ತುಂಬಾ ಉನ್ನತ ಸ್ಥಾನದಲ್ಲಿದ್ದಾನೆ ಅಲ್ಲವೇ? ನಿಮ್ಮ ಮಗ ಜೀವನದಲ್ಲಿ ಏನು ಮಾಡಿದ್ದನು? ಅವರು ಹೇಳಿದರು, ನನ್ನ ಮಗ ಎಂದು ನಿಸ್ಕಾರಕ್ಕೆ ಸೋಮಾರಿತನ ತೋರಿಸಿದ್ದಿಲ್ಲ ಅಥವಾ ನಿಸ್ಕಾರವನ್ನು ಬಿಟ್ಟದ್ದಿಲ್ಲ, ನಾನು ನೋಡಿಲ್ಲ. ನಿಸ್ಕಾರಕ್ಕೋ ವಿಶೇಷವಾಗಿ ಸುಬಹಕ್ಕೆ ಮುಂಚೆ ಎದ್ದೇಳುವುದಕ್ಕೋ ಅವನನ್ನು ನಾವು ಉಪದೇಶಿಸಬೇಕಾದ ಸನ್ನಿವೇಶ ಉಂಟಾಗಿಲ್ಲ. ನಿಸ್ಕಾರವನ್ನು ಮೊದಲ ಸಮಯದಲ್ಲೇ ಜಮಾಅತಾಗಿ ನಿರ್ವಹಿಸುತ್ತಿದ್ದನು. ಇಮಾಮ್ ತಕ್ಬೀರತುಲ್ ಇಹ್ರಾಮ್ ಹೇಳಿದ ತಕ್ಷಣವೇ ಮಗನು ಜಮಾಅತ್ನಲ್ಲಿ ಆರಂಭಿಸುವ ಸ್ವಭಾವ. ಇಸ್ಲಾಂನ ಅಡಿಪಾಯವಾದ ನಿಸ್ಕಾರವನ್ನು ಸಾಕಷ್ಟು ಮೌಲ್ಯ ಕೊಟ್ಟು ಅಲಕ್ಷ್ಯ ಮಾಡದೇ ಇದ್ದ ಯುವಕನ ಕಬ್ರದ ಸನ್ನಿವೇಶ ಇದು. ಮುಸ್ಲಿಂ ಮತ್ತು ಅಮುಸ್ಲಿಂ ನಡುವಿನ ವ್ಯತ್ಯಾಸ ನಿಸ್ಕಾರ ಎಂದು ಮುತ್ತು ನಬಿ ಹೇಳಿದ್ದು. ಮಹಾಶರಿಯ ವಿಚಾರಣೆಯಲ್ಲಿ ಈಮಾನ್ ಮುಗಿದ ನಂತರ ಮೊದಲು ವಿಚಾರಿಸಲ್ಪಡುವುದು ನಿಸ್ಕಾರ ಸಂಬಂಧಿಸಿದ್ದು ಎಂಬ ಸತ್ಯವನ್ನು ಮರೆಯದೆ ಇಲಾಹಿ ಮುನಾಜಾತ್ನಲ್ಲಿ ತೊಡಗುವಲ್ಲಿ ಜಾಗರೂಕರಾಗೋಣ. ಅಲ್ಲಾಹು ನಿಸ್ಕಾರವನ್ನು ನಿಲ್ಲಿಸುವವರಲ್ಲಿ ನಮ್ಮನ್ನು ಸೇರಿಸಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗೆ ವಿಶೇಷವಾಗಿ ದುವಾ ಮಾಡಬೇಕು ಎಂದು ನೆನಪಿಸಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುಆ ವಸಿಯತ್ತೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವ ಬರಕಾತುಹು.